ಪಡವನಹಳ್ಳಿಯಲ್ಲಿ 134ನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಆಚರಿಸಿದ ಅಂಬೇಡ್ಕರ್ ಯುವಕ ಸಂಘ. ಅಂಬೇಡ್ಕರ್ ರಥಕ್ಕೆ ಚಾಲನೆ ನೀಡಿ ವೇದಿಕೆ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿ ಮಕ್ಕಳಿಗೆ ಸಿಹಿ ತಿನ್ನಿಸಿ ಗಂಡು ಹೆಣ್ಣು ಎಂಬ ಎರಡು ಜಾತಿ ಬಿಟ್ಟರೆ ಇನ್ಯಾವ ಜಾತಿ ಭೇದವಿಲ್ಲ. ಸಂವಿಧಾನ ನಮಗೆ ಎಲ್ಲ ರೀತಿಯಲ್ಲಿ ವಿದ್ಯಾವಂತ, ರಾಜಕೀಯ, ಆರ್ಥಿಕವಾಗಿ ಬೆಳೆಯಲು ಸಂವಿಧಾನ ಅವಕಾಶ ಕಲ್ಪಿಸಿಕೊಟ್ಟಿದೆ ಎಂದು ಶಾಸಕ ಕೆವೈ ನಂಜೇಗೌಡರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ನಾಗೇಶ್, ಶ್ರೀಮೂರ್ತಿ, ಕೋದಂಡರಾಮ, ಬನ್ನಳ್ಳಿ ಸತೀಶ್, ಮುನಿಯಪ್ಪ, ಸದಸ್ಯರು ನಂಜೇಗೌಡ ಸ್ವಾಮಿ, ವೆಂಕಟಸ್ವಾಮಿ, ಮುನಿಶಾಮಾಚಾರಿ, ಹಾಲು ರವಿ, ವಸಂತ ಪಾಳೇಶ್, ಮಂಜುನಾಥಗೌಡ, ಕಾಕಪ್ಪ, ಮುನಿಕದಿರಣ್ಣ, ಹಾಲು ಬೆನಘಟ್ಟ, ಕೃಷ್ಣಪ್ಪ, ನಾರಾಯಣಸ್ವಾಮಿ, ಬಂಟಹಳ್ಳಿ ತಿಮ್ಮರಾಯಪ್ಪ ಹಾಗೂ ಗ್ರಾಮದ ಇನ್ನಿತರರು ಇದ್ದರು. Bureau report, Rashtra Dhwani news Kannada, Malur, Archana.
ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೆವೈ ನಂಜೇಗೌಡರಿಗೆ. ಮಕ್ಕಳಿಗೆ ಸಿಹಿಯನ್ನ ಮುಂದಿನ ಶಕ್ತಿ, ದೇಶದ ಶಕ್ತಿ ಮಕ್ಕಳು ಅಂತ ಸಾರು. ಈಗ ಅವರಿಗೆ ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಏನು ಆಸೆ ಇದೆ, ಮಕ್ಕಳಿಗೆ ಇವಾಗ ಸಿಹಿಯನ್ನು ತಿನ್ನಿಸುವ ಮುಖಾಂತರ ಕಾರ್ಯಕ್ರಮ ಕೇಕ್ ಕಟ್ ಮಾಡಿದ್ದಾರೆ. ಧನ್ಯವಾದಗಳು ಶಾಸಕರಿಗೆ. ಈ ಕಾರ್ಯಕ್ರಮ ಸ್ವಾಗತ ಭಾಷಣ ಮಾಡಿದಂತ ಶ್ರೀಮತಿ ಅವರು ಕೂಡ ಸ್ವಾಗತ ಕೇಳ್ತಾ ಈಗ ಮುಂದಿನ ಕಾರ್ಯಕ್ರಮ ನಡೆಸ್ಕೊಳ್ಬೇಕು ಶ್ರೀಮೂರ್ತಿ ಅವರು. ದಯವಿಟ್ಟು ಶ್ರೀಮೂರ್ತಿ ಕಾರ್ಯಕ್ರಮ ಮುಂದುವರ್ಸಪ್ಪ.
ಮಕ್ಕಳು ಒಬ್ಬೊಬ್ಬರಾಗೆ ಕೆಳಗಡೆ ನಿಧಾನಕ್ಕೆ ಇಳಿದೋಗ್ಬೇಕು, ಹುಷಾರಾಗಿ ನೋಡ್ಕೊಂಡು ಹೋಗಿ.
ಹೋರಾಟಗಳಾಯಿತು, ಹೋರಾಟಗಳು ಬೇಕಿತ್ತು. ಆ ಹೋರಾಟಗಳು ಇಲ್ಲದೇ ಇದ್ದಿದ್ರೆ ಬಾಬಾ ಸಾಹೇಬ್ ನಮ್ಮ ಮುಂದೆ ಇಲ್ಲ, ಅದೇ ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಇರುವಂಥ ಹಕ್ಕುಗಳನ್ನು ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಹೋರಾಟಗಾರರು ಅಂಥ ಹೋರಾಟಗಳು ಮಾಡಿದ್ರಿಂದ ಇವತ್ತು ನಾವು 77 ವರ್ಷಕ್ಕೆ ಬದಲಾವಣೆ ಕಂಡಿದ್ವಿ. ನಾವು ಸುಮಾರು ಬದಲಾವಣೆ ಕಂಡಿದ್ದೀವಿ. ನಾವು ಹುಡುಗರಲ್ಲಿ ನೆನಪು ಮಾಡ್ಕೊಳ್ಳೋಣ. ನಿಮ್ಮ ಚಿಕ್ಕ ವಯಸ್ಸು ಹುಡುಗ ನಿಮ್ಗೆಲ್ಲ ಗೊತ್ತಿಲ್ಲ ಅವತ್ತು ಹೆಂಗಿತ್ತು, ಯಾವ ಥರ ನಾವು ಆ ಶೋಷಿತ ವರ್ಗಗಳನ್ನು ನಾವು ಕಾಣ್ತಾ ಇದ್ದೀವಿ, ಎಲ್ಲಿಟ್ಟಿದ್ದೀವಿ, ಅದೆಲ್ಲ ನೆನಪು ಮಾಡ್ಕೊಂಡ್ರೆ ಹಿರಿಯರು ಗೊತ್ತು, ನಮ್ಮ ವಸಂತಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ, ನನಗೆ ನೆನಪದೆ. ನನಗೂ ಕೂಡ 60 ವರ್ಷನಪ್ಪ. ಅವತ್ತು ಮನೆ ಒಳಗಡೆ ಸೇರಿಸ್ತಾ ಇರಲಿಲ್ಲ, ನೀರು ಬಾಯಿಗೆ ಸೇರಿಸ್ತಾ ಇಲ್ಲ, ದೇವಸ್ಥಾನ ಒಳಗಡೆ ಸೇರ್ತಾ ಇಲ್ಲ, ನೀರು ಕುಡಿಯಕ್ಕೆ ಮನೇಲಿ ನೀರು ಕೊಡ್ತಾ ಇರಲಿಲ್ಲ. ಇವು ಏನೇನೋ ನೋಡ್ಬಿಟ್ಟಿದ್ದೀವಿ ನಾವು. ಆದರೆ ಇವತ್ತು ಬದಲಾವಣೆಗಳಾಗಿರೋದ್ರಿಂದ ಸಮಾಜ ತುಂಬಾ ಹತ್ತಿರಕ್ಕೆ ಬಂದ್ಬಿಟ್ಟಿದ್ವಿ ನಾವೆಲ್ಲ, ಒಂದೇ ಅನ್ನೋ ಒಂದು ಹತ್ತಿರಕ್ಕೆ ಬಂದ್ಬಿಟ್ಟಿದ್ವಿ ನಾವು. ನಮ್ಮಲ್ಲಿ ಎರಡೇ, ಹೆಣ್ಣು ಮತ್ತೆ ಗಂಡು, ಅದು ಬಿಟ್ಟರೆ ಇನ್ನು ಯಾವುದೂ ಇಲ್ಲ ಅನ್ನೋಂಥ ಬದಲಾವಣೆಯನ್ನ ತಗೊಂಡ್ಬರ್ತಾ ಇದೀವಿ. ಬದಲಾವಣೆಗಳು ಕೂಡ ಆಗಿದೆ. ನಾನು ಮೊನ್ನೆ ಒಂದು ದೊಡ್ಡದಾನಹಳ್ಳಿಯಲ್ಲಿ ಒಂದು ಭಾಷಣ ಮಾಡಿದೆ ಅಂಬೇಡ್ಕರ್ ಜಯಂತಿಯಲ್ಲಿ, 3-4 ದಿವಸ ಆಯಿತು. ನಮ್ಮ ಯುವಕ.